ರಮ್ಯಾ, ಕಂಫರ್ಟಬಲ್ ಆಗಿದೆಯಾ ಹಿಂದೆ?
ಹಾಂ, ಕಂಫರ್ಟಬಲ್ ಆಗಿದೆ, ನಥಿಂಗ್ ಟು ವರಿ, ಏನು ಪ್ರಾಬ್ಲಮ್ ಇಲ್ಲ.
ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಇವರೇ ಫೋಟೋಶೂಟ್ಗೆ? ಸರ್, ಈಗ ಬೆಂಗಳೂರು ಸುತ್ತಮುತ್ತಲು ಚೆನ್ನಾಗಿದೆ ಕೆಲವೊಂದು ಲೊಕೇಶನ್ಸು, ಅಲ್ಲಿಗೆ ಹೋಗೋಣ. ಮತ್ತು ಹೊನ್ನಾವರ ಚೆನ್ನಾಗಿದೆ, ಎರಡೂ ಪಿಕಪ್ ಮಾಡಿಬಿಡೋಣ, ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಲೊಕೇಶನಲ್ಲಿ ಫೋಟೋ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಗೊತ್ತಿರುತ್ತೋ ಅಲ್ಲಿ ತೆಗಿಯೋಂದ್ಬಿಡೋಣ. ಹೋ, ಓಕೆ ಓಕೆ, ಬೇಗ ನಡೀರಿ ಹಂಗಾದರೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಯಾಕಂದರೆ ನಮಗೂ ಅಷ್ಟು ಒಂದು 2-3 ದಿನ ಆದರೆ 2 ದಿನದಲ್ಲಿ ಬೇಕಾದರೆ ನೀವು ಪಿಕಪ್ ಮಾಡಿಬಿಡಿ ಆಯಿತಾ, ಎಲ್ಲ ಇದು ಮಾಡಿಬಿಡಿ. ಮತ್ತು 2-3 ದಿನ ಆದರೆ ನಮಗೂ ಲೀವ್ ಕೊಡಲ್ಲ ಆಫೀಸಲ್ಲಿ, ಅದಕ್ಕೆ. Okay okay sir, okay.
ಹೊನ್ನಾವರದಲ್ಲಿ ಚೆನ್ನಾಗಿರುತ್ತೆ ರಾಜ್, ಅಲ್ಲಿ ಲೊಕೇಶನ್ಸ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನನ್ನ ಫ್ರೆಂಡ್ಸ್ ಕೆಲವೊಬ್ಬರು ಮದುವೆ ಆದವರು ಫೋಟೋಶೂಟ್ ಮಾಡಿಸ್ಕೊಂಡಿರೋ, ತುಂಬ ಚೆನ್ನಾಗಿದೆ ಅಲ್ಲಿ ಲೊಕೇಶನ್, ಅದಕ್ಕೆ ಅಲ್ಲಿ ತೊಗೊಳ್ಳೋಣ.
ಓಕೆ ಓಕೆ, ಅಲ್ಲಿಗೆ ಹೋಗೋಣ. 5 minutes sir, reach ಆಗಿಬಿಡ್ತೀವಿ ಲೊಕೇಶನ್. ಓಕೆ ಓಕೆ, ಇಲ್ಲೇ ಸೈಡಿಗೆ ಹಾಕಿಬಿಡ್ಲಾ ಸರ್? ಹಾಂ ಹಾಂ, ಅಲ್ಲಿ ನೆರಳಿದ್ದಲ್ಲಿ ಹಾಕಿಬಿಡಿ, ಬಿಸ್ಲಿಗೆ ಬೇಡ, ನೆರಳಿದ್ದೆ ಅಲ್ಲಿದೆ ಅಲ್ಲ, ಅಲ್ಲಿ ಸೈಡ್ ಹಾಕಿಬಿಡಿ. ಹಾಂ ಹಾಂ, ಓಕೆ. ಈ ಪ್ಲೇಸ್ ಚೆನ್ನಾಗಿದೆ ಸರ್, ನೀವು ರೆಡಿಯಾಗಿ ಬಂದುಬಿಡಿ ಮೇಡಮ್ಮು ನೀವು, ನಾನು ಕ್ಯಾಮ್ರಾ ರೆಡಿ ಮಾಡ್ಕೋತಾ ಇರ್ತೀನಿ.
ಹೌದು ರಾಜ್, ತುಂಬ ಚೆನ್ನಾಗಿದೆ. ಇಲ್ಲೊಂದು ಕೆಲವೊಂದು ಫೋಟೋ ತಗೊಂಡ್ರೆ ಲೊಕೇಶನ್ ಚೆನ್ನಾಗಿದೆ, ಇಮೇಜು ಚೆನ್ನಾಗಿ ಬರುತ್ತೆ ಇದು ಪಿಕ್ಕಲ್ಲಿ.
ಓಕೆ ಓಕೆ, ತೆಗಿಯೋಣ. ಏನು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ನಡಿ.
ಹ್ಞೂ, ನಡೀರಿ.
ಪರ್ಫೆಕ್ಟ್ ಪೊಸಿಷನ್ ಇದೆ ಸರ್, ಅಷ್ಟೇ ನಿಂತ್ಕೊಳ್ಳಿ, ನಮ್ಮ ಅಸಿಸ್ಟೆಂಟ್ ಬರ್ತಾರೆ ಈಗ. ಇದ್ದಾರೆ ಇಲ್ಲೇ ಬರ್ತಾ ಇದ್ದಾರೆ ಈಗ. ಇಲ್ಲ, ಅವ್ನು ಬೈಕಲ್ಲಿ ಬರ್ತೀನಂದ, ಬರ್ತಾ ಇದ್ದಾನೆ ಈಗ. ಒಂದು ನಿಮಿಷ ಅಷ್ಟೇ ನಿಂತ್ಕೊಂಡ್ಬಿಡಿ, ಬಂದ ಈಗ. ಓಕೆ ಓಕೆ, ಬೇಗ ಹೇಳಿ, ಇಲ್ಲಿ ಸೊಳ್ಳೆ ಇದೆ, ತುಂಬ ಸೊಳ್ಳೆ ಕಡಿತಾ ಇದೆ ಅದಕ್ಕೆ. ಅಂದರು ಸರ್. ಹಾಂ, ಬಂದೇ ಬಿಟ್ಟ ನೋಡಿ, ಬಂದೇ ಬಿಟ್ಟ ನೋಡಿ ಸರ್. ಬೇಗ ಬೇಗ ಫೋಟೋ ತೆಗಿಯೋ, ಕ್ಯಾಮ್ರಾ ಎಲ್ಲಿದೆ? ಹಾಂ ಹಾಂ, ಇಲ್ಲೇ ಇದೆ, ಇಲ್ಲಿ ಇಟ್ಟಿದ್ದೀನಿ. ಆಯಿತು, ಫೋಟೋ ತೆಗಿತೀನಿ. ಪೋಸ್ ಹಾಂ ಕರೆಕ್ಟಾಗಿದೆ ಪೋಸ್, ಅಷ್ಟೇ ನಿಂತ್ಕೊಂಡ್ಬಿಡಿ ಸರ್, ತೆಗೆದುಬಿಡ್ತೀನಿ. Ready sir, smile. Sir, ನೀವು ಇನ್ನೊಂದು ಸ್ವಲ್ಪ ಸ್ಮೈಲ್ ಕೊಡಿ, ಚೆನ್ನಾಗಿ ಬರುತ್ತೆ.
ಕೊಡಿ ರಾಜ್, ಸ್ವಲ್ಪ ಸ್ಮೈಲ್ ಕೊಡಿ, ಚೆನ್ನಾಗಿ ಬರುತ್ತೆ ಪಿಕ್ಕಲ್ಲಿ.
ಹ್ಞೂ ಹ್ಞೂ, ಓಕೆನಾ? Okay sir, perfect. Okay sir, okay, done. Pose ಚೆನ್ನಾಗಿ ಬಂದಿದೆ ಸರ್, ಸಖತ್ತಾಗಿದೆ. ಈಗ ಬೇರೆ ಲೊಕೇಶನ್ಗೆ ಹೋಗೋಣ ಬನ್ನಿ.
ಹ್ಞೂ ಹ್ಞೂ, ನಡೀರಿ.
ಹಾಂ, ಪರ್ಫೆಕ್ಟ್ ಆಗಿದೆ ಸರ್, ಅಷ್ಟೇ ನಿಂತ್ಕೊಳ್ಳಿ. ಓಕೆ ಸರ್, ಡನ್. ಚೆನ್ನಾಗಿ ಬಂತಲ್ವಾ? ಇಲ್ಲಾಂದರೆ ಹೇಳಿ ಇನ್ನೊಂದು ಸರಿ. ಇಲ್ಲ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ sir, done done, you don't worry. Okay, ಇನ್ನು ಆ ಸೈಡ್ ಸ್ವಲ್ಪ ಗ್ರೀನರಿ ಇದೆಯಲ್ಲ, ಅಲ್ಲಿ ನಡೀರಿ. ಓಕೆ ಓಕೆ, ಬನ್ನಿ ಸರ್. ನೀವು ಡ್ರೆಸ್ ಮಾಡ್ಕೊಂಡು ಬಂದುಬಿಡಿ ಸರ್ ಅಲ್ಲಿ ಆ ಲೊಕೇಶನ್ಗೆ, ನಾನು ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ.
ಓಕೆ ಓಕೆ, ಲೊಕೇಶನ್ ತುಂಬ ಚೆನ್ನಾಗಿದೆ ಅಲ್ವಾ ರಾಜ್? ನನಗಂತೂ ತುಂಬ ಇಷ್ಟ ಆಯ್ತು. ಇಲ್ಲಿ ಒಂದು ಫೋಟೋ ತಗೊಂಡು ತುಂಬ ಚೆನ್ನಾಗಿ ಬರುತ್ತೆ.
ಹೌದು ಹೌದು ರಮ್ಯಾ, ತುಂಬ ಚೆನ್ನಾಗಿದೆ. ಓಕೆ, ಪರ್ಫೆಕ್ಟ್ ಸರ್, ಒಂದು ಸ್ವಲ್ಪ ಸ್ಮೈಲ್ ಮಾಡಿ ಸರ್. ಓಕೆ ಓಕೆ, ಸಾಕಾ? ಓಕೆ, ಡನ್ ಸರ್, ಅಷ್ಟೇ ನಿಂತ್ಕೊಂಬಿಡಿ. Perfect sir, perfect. Okay sir, done. ಹಾಗೆ ಇದೊಂದು ಫೋಟೋ ತೆಗೆದುಬಿಡಿ. Okay okay sir, smile. Okay, done. Okay sir, done. ಮತ್ತೆ ನಾಳೆ ನೋಡೋಣ ಸರ್. ಹಾಂ ಹಾಂ, ಮತ್ತೆ ನಾಳೆ ನೋಡಿ ಮುಗಿಸ್ಬಿಡೋಣ ಆಯಿತಾ, ಇವಾಗ ಸಾಕು.
ಇನ್ನೂ ಒಂದು ಎರಡು ಫೋಟೋ ಆದರೆ ಸಾಕು, ಇವತ್ತು ಬೇಕಾದಷ್ಟಾಗಿದೆ. ಒಂದೆರಡು ದೇವಸ್ಥಾನದ ಹತ್ರ ಅಲ್ಲಿ ನೋಡೋಣ ನಾಳೆ, ಓಕೆನಾ? ಇವಾಗ ಈವ್ನಿಂಗ್ ಆಗ್ತಾ ಬಂತು, ನಡೀರಿ ಹೋಗೋಣ.
ಸುನಂದ ಬಾರ ಮಲ್ಲಮ್ಮ, ಬಾ ಬಾ ಕುಂದ್ರ ಬಾ. ಅಕ್ಕಿ ಹಸನ್ ಮಾಡತ್ತೇನ? ಹ್ಞೂ ಹ್ಞೂ, ಅಕ್ಕಿ ಹಸನ್ ಮಾಡತ್ತೀನಿ. ಒಂದಿಷ್ಟು ಹುಳ ಆಗ್ಯಾವ ನೋಡ, ಕೆಂಪನ್ ಹುಳ. ಅದಕ್ಕೆ ಮಾಡ್ಕೋತ ಕೂತಿದ್ದೆ. ಎಲ್ಲ ಕೆಲಸ ಆಗಿತ್ತಾ, ಮಧ್ಯಾಹ್ನದ ಅಡಿಗೆ ಆಗಿತ್ತು. ಅದಕ್ಕೆ ಸ್ವಲ್ಪ ಹಂಗೆ ಮಾಡೊಂದು ಹಾಕಿತ್ತಲ್ಲ, ಅದಕ್ಕೆ ಇಲ್ಲೇ ಹಾಕೊಂಡು ಮಾಡತ್ತಿದ್ದೆ. ಇಲ್ಲಾಂದ್ರೆ ಬಿಸಿಲು ಬಿದ್ದಿತ್ತಂದ್ರೆ ಹೊರಗೆ ಬಿಸಿಲಾಗ ಹಿತ್ತಲ್ದಾಗ ಹಾಕೊಂಡು ಹಸನ್ ಮಾಡಾಕಿ ಮತ್ತು ಬಡ ಬಡ ಮಳೆ ಬತ್ತ ಏನು ಮಲ್ಯ ಒಟ್ಟು ಮತ್ತೆ ಹೆಂಗೆ ಹೇಳ್ಕೊಂಬರ್ಲಿ. ಅದ್ರ ಸಂಬಂಧ ಇಲ್ಲೇ ಹಾಕೊಂಡು ಹಸನ್ ಮಾಡತ್ತೀನಿ ನೋಡಿ. ಹೌದೌದು, ಒಂದಿಟ್ಟು ಆಗ್ತಾವೆ ಅಕ್ಕಿ ಕೆಂಪು ಹುಳ ಆಗ್ತಾವು. ಒಂದಿವ್ಸ ಹಸನ್ ಮಾಡಿಡು ಹಂಗೆ ಮೇಲೆ ಮೇಲೆ, ಅವು ಕೆಂಪು ಹುಳ ಆಗ್ತಾವೆ ಅಕ್ಕಿಯಾಗ. ಇದು ಮತ್ತೇನು ಏನೋ ಸುದ್ದಿ ಕೇಳಿದ್ನಲ್ವ ಮಗಂದು? ಹ್ಞೂ ನಯವ್ವ, ಹ್ಞೂ ಕೇಳಿಯಲ್ಲ, ಅದೇ ನೋಡ್ಕರೇನೆ ನೋಡಿ. ಏನು ಮಾಡೋದು ಹೇಳಿ, ಬ್ಯಾಡ ಬ್ಯಾಡ ಅಂತ ಹೇಳಿದೆವೆ, ಕೇಳಿಲ್ಲ. ಮತ್ತೇನು ಮಾಡೋದು? ಅವರು ಹುಡುಗಿ ಕಡೆಯವ್ರಿಗೆ ಹೇಳಿದ್ರು, ಆಕಿನೂ ಕೇಳಿಲ್ಲ ಇವನು ಕೇಳಿಲ್ಲ. ಮತ್ತೇನು ಮಾಡೋದಿನ? ಅದಕ್ಕೆ ಏನಾರು ಯಾಕೆ ಮಾಡ್ಕೊಳಕ ಸುಮ್ಮ ಮದುವೆ ಮಾಡ್ಕೈ ಬಿಡ್ಬೇಕಂತ ಮಾಡಿ. ಮತ್ತೇನು ಮಾಡೋದು? ಏನು ಮಾಡೋಕ್ಕೇ ಇಲ್ಲ ಈಗ, ಏನು ಮಾಡೋಕೆ ಹೋಗೋದಿಲ್ಲ. ಮತ್ತೇನು ಮಾಡೋದು? ಹ್ಞೂ ಅದು ಕರೆನ ಬಿಡು. ಮತ್ತೆ ಹೆಂಗದಾರ ಹುಡುಗಿ ಕಡೆಯವ್ರು? ಏ ಹುಡುಗಿ ಕಡೆಯವ್ರಿಗೆ ಏನು ಕಡಿಮೆ ಐತಿವ? ನಾವೇ ಅವ್ರಟ್ಟ ಆಗೋದಿಲ್ಲ, ಅವ್ರಟ್ಟ ಅರ್ಧನೂ ಆಗೋದಿಲ್ಲ ನಾವು. ಬೇಕಾದಷ್ಟು ಐತಿ ಬಿಡಿ ಅವ್ವ ಅವ್ರದ್ದು, ಏನು ಹೇಳಕ್ಕೆ ಮೇಳಿಲ್ಲ ಅಟ್ಟೈತಿ. ಅದಕ್ಕೆ ಅವ್ರಿಗೆ ಕೊಡು ಮನಸ್ಸು ಇಲ್ಲ ಇಲ್ಲಿ ಅವ್ರ ತಂದೆ ತಾಯಿಗೆ. ಆ ಹುಡುಗಿ ನಾವಲ್ಲೇ ಆದ್ರೆ ಅವನೇ ಅಕ್ಕಿನ ಅವನೇ ಅಕ್ಕಿನ ತಂದು ಹತ್ತು ಬಿದ್ದೈತಿ. ಅದ್ರ ಸಂಬಂಧ ಅವರು ನಿರ್ವ ಎಲ್ಲಾರು ಕೊಡತ್ತಾರ. ಅದೇ ಇಲ್ಲೇನು ಭಾಳ ಕಳ್ಸೋದಿಲ್ಲ ರೀ ನಾವು ನಿಮ್ಮ ಹಳ್ಳಿಗೆ. ಬೇಕಾದ್ರೆ ಹಳೆಯಾಗೆ ಒಂದು ಮನೆ ಮಾಡಿ ಅಲ್ಲೇ ಕೊಡ್ತೀವಿ ನಾವು. ನನ್ನ ಮಗಳು ಹಳೆ ಅಲ್ಲೇ ಇರ್ಬೇಕು ಚಂದ ಕಣ್ಣು ಮುಂದೆ ತಂದಾರ. ಯಾಕೆ ಏನು ಹಾಳು ಬಾಯಿ ಬೀಳತ್ ಬಿಟ್ಬಿಟ್ಟೆವು ನಾವು, ಕೈ ಬಿಟ್ಟೇವ, ಏನು ಮಾಡೋಲ್ಲ. ಅಬ್ಬಬ್ಬ, ಹಂಗಾದ್ರೆ ಜೋರು ಅದಾರವ ಬೀಗರು. ಆಯ್ತು ಬಿಡು, ಹಂಗಾದ್ರೆ ನಿನ್ನೆ ಯಾರು ಹಿಡ್ದವ್ರಿ ನಂಗೆ ಮುಂದೆ? ಜೋರು ಅದಾರ ಯವ್ವ, ಜೋರು ಅದಾರ. ಏನು ಮಾಡೋದು ಜೋರು ತೊಗೊಂಡು? ಅವ್ರೇನು ನಾಳೆ ಹೋದ್ರೆ ನಮ್ಗೇನು ಬಂದ್ರೆ ಬಂದು ಹೋದ್ರೆ ಹೋದಿ ಅಂತಂತಾವು, ಹಂಗೆ ಅದಾರ ಅವರು. ಅವ್ರೇನು ಎಳ್ನಟ್ಟು ಇದು ಇಲ್ಲ. ಹಳೆಯನೊಂದು ಆ ಕಡೆ ಎಳ್ಕೊಂಡು ತಮ್ಮ ಇದಕ್ಕೆ ಮಾಡ್ಕೋತಾರೆ, ಮತ್ತೇನೈತಿ ಯಾಕೋತಾರ ಅನ್ನಕ್ಕೇನು. ಮತ್ತು ಅವ್ರದ್ದು ಅಟ್ಟ ಇದ್ದೇ ಐತೆ, ಮಗಳಿಗೆ ಯಾಕೆ ಹಳ್ಳ್ಯಾಗ ಇಲ್ಲಿ ಬಿಟ್ಟಾರ, ತ್ರಾಸ ಆಕ್ಕೈತಿ ಮಾಡ್ತೈತಿ ಅಂತ ಅವ್ರಿಗೆ ಇರ್ತೈತಿ. ಅಲ್ಲೇ ಹಳ್ಳ್ಯಾಗ ಒಂದು ಮನೆ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ನಾವೇನು ನಮ್ಮ ಮಗಳನ್ನ ಇಲ್ಲಿ ಭಾಳ ಕಳ್ಸೋದಿಲ್ಲ ರೀ ಅಂತ ಹೇಳಿದ್ರು ಅವರು. ಮತ್ತು ಏನು ಮಾಡೋದು ಹೇಳಿ ಎಲ್ಲ ಕೇಳಿ ನನ್ನ ಮಗನೇ ಬ್ಯಾಡ ಅನ್ಲಿಲ್ಲ, ಅವನೇ ನಾವು ಮಾಡ್ಕೊಂಡ್ರೆ ಆಕಿನೇ ಅಂತಂದ, ಆಕಿನೂ ಅದನ್ನ ಅಂದ್ಲು. ಹೋಲ್ ಬಿಡು ಅಂತಂದು ನಾವು ಬಿಟ್ಟೆ. ಮದುವೆನ ಅವ್ರ ಕಡೆ ಐತಿ, ಸುಮ್ಮನೆ ಏನು ಶಾಸ್ತ್ರ ಅದಾವ ಸಂಪ್ರದಾಯ ಅದಾವ ಇಲ್ಲೊಂದಿಟ್ಟು ಮಾಡಿದ್ರೆ ಮತ್ತೇನು ಮಾಡೋದು? ಹೋಲ್ ಬಿಡು, ಮತ್ತೇನು ಮಾಡೋದು? ಹಣ್ಣು ಹಾಕಿ ಬಂದ್ರೇನು ಮತ್ತೆ ಯಾವಾಗ ಹೋಗ್ತೀರ ಹಣ್ಣು ಹಾಕಕ್ಕೆ? ಅಯ್ಯ ಅಯ್ಯ, ನೀ ಹಣ್ಣು ಹಾಕಕ್ಕೆ ಹೋದೆ ನೀ? ಮೊದಲೇ ನೋಡ್ಕೊಂಡು ತಾವು ತಾವೇ ಮಾಡ್ಕೊಂಡು ಬಿಟ್ಟಾರ ಫಿಕ್ಸ. ಇನ್ನೇನು ಹಣ್ಣು ಹಾಕೋದು, ಹೂ ಮುಡ್ಸೋದು ಅದು ಎಲ್ಲ ಶಾಸ್ತ್ರ ಯವ್ವ ತಂಗಿ, ಎಲ್ಲ ಮುಗ್ದೇ ಬಿಟ್ಟೈತಿ. ಮುಗ್ದೇ ಬಿಟ್ಟಕ್ಕೇನ ಹಂಗಲ್ಲ. ಒಂದೇನು ಒಂದು ವಾರ ಆಯ್ತು ನೋಡಿದ್ರತ್ತ ಇಷ್ಟಪಟ್ಟಾರ, ಮತ್ತೇನು ಮದುವೆ ಮಾಡ್ಕೋತನಂತ ಹೇಳಕತ್ತಾರ. ಎಲ್ಲ ತಾವು ತಾವೇ ನೋಡ್ಕೊಳ್ಳೋದು ಆಗೈತಿ, ಎಲ್ಲ ತಾವು ತಾವೇ ಮಾತಾಡ್ಕೊಳ್ಳೋದು ಆಗೈತಿ. ಹಿಂಗಂದೆ ಎಲ್ಲ ಮುಗ್ದೇ ಬಿಟ್ಟೈತಿ. ಇನ್ನು ಹೂ ಹಾಕೋದು ಅವಕ್ಕೆ ಅಕ್ಕರ ಮನೆಗೆ ಅಲ್ಲಿ ಹೊಳ್ಳೆ ಮೊಳೆ ಹೋಗಕ್ಕೆ ಹೊಲೆ ನಡೆ ಕಡೆ ಕಿಮ್ಮಸಲ್ಕ ಕೊಡೋದಿಲ್ಲ ಅಂತ ಪರಿ.
ಏನು ಮದ್ವೆ ಮಾಡ್ಕೊಂಡು ಯಾಕೆ ಹೋದ್ರೆ ಹೋಗಲಕ್ಕ, ಬಂದ್ರೆ ಬರೋಲಕ್ಕ, ಬಿಟ್ರೆ ಬಿಡಲಕ್ಕ. ನಮಗೆ ದೇವ್ರು ಕೊಟ್ಟನ, ನಾವು ಇರ್ತೇವೆ ಗಂಡ ಹೆಂಡತಿ ಹಂಗಾರೆ. ಅಯ್ಯ ಹೌದಾ? ಹಂಗಾದ್ರೆ ಏನು ಹಣ್ಣು ಹಾಕಕ್ಕ ಏನು ಹೋಗಂಗೆ ಕಾಣಲ್ಲ. ಮತ್ತೆ ಮತ್ತೆ ಇನ್ನು ಹಿರಿಯರನ್ನ ಕರ್ಕೊಂಡು ಮತ್ತೆ ನೋಡೋದು ಮಂತ ನೋಡೋದು, ಅವ್ರು ಇವ್ರು ಏನು ನೀವು ಹೋಗೋದು ಅವ್ರು ಬರೋದು ಏನಿಲ್ಲ ಹಂಗಾದ್ರೆ. ಏನೂ ಇಲ್ಲ ನೋಡಿ ಮಲ್ಲಮ್ಮ, ಏನೂ ಇಲ್ವ. ಅವರು ಬರೋದಿಲ್ಲ, ನಾವು ಹೋಗೋದಿಲ್ಲ. ಇನ್ನು ಅರ್ಬಿ ಸಂತಿನೂ ಏನು ಜವಳಿ ಹಾಕ್ಸೋದು, ಅವ್ರಂತರೂ ಈ ಕಡೆ ಬರೋದಿಲ್ಲ. ನಾವು ಎಂಥದ್ದು ಕೊಡ್ಸಿದ್ರು ಅವ್ರಿಗೆ ಕಂಡು ಬರೋದಿಲ್ಲ. ಯಾಕೆ ಮಗಳಿಗೆ ಬೇಕು ಬೇಡದ್ದೇ ಮಾಡತ್ತಾರ ಅವರು, ಅವರೇ ಅವರೇ ತೊಗೋತಾರ. ಇವನಿಗೆ ಅದೇ ಆ ಕಡೆ ಇದು ಮಾಡತ್ತಾರ. ಯಾಕೆ ಮಾಡೋಲ್ಲ? ಯಾಕೆ ಸುಮ್ಮ ಮಂದಿಗತೆ ಹೋಗಿ ಮಂದಿಗತೆ ಬರ್ತೇವೆ ಮದ್ವಿಗಟ್ಟೆ. ಸುಮ್ಮ ಇಲ್ಲಿ ಒಬ್ಬ ಮಗ ಅದಾನತ್ ಮದ್ವೆ ಮಾಡ್ಬೇಕಂದ ನಡೀದಿಲ್ಲ, ಬಿಟ್ಬಿಡ್ತೇವೆ. ಏಟಾಗುತ್ತೆ ಅಟ್ ಮಾಡಿಬಿಡ್ತೇವೆ. ನೀ ಮತ್ತು ಅದಕ್ಕೆ ಇದಕ್ಕೆ ಏನಿಲ್ಲ. ತಿರುಗಿ ಅವರು ಫೋಟೋ ಶೂಟ್ ಮಾಡ್ಸೋಕೆ ಹೋಗ್ಯಾರತ್ತೀವ. ಅದೇನೋ ಮದ್ವಿಕಿನ ಏನೋ ಮುಂಚೆ ಮಾಡ್ಸೋತಾರತ್ ನೋಡಿ ಮದ್ವಿಕಿನ ಮೊದಲು. ಅದನ್ನು ಫೋಟೋ ಶೂಟ್ ಮಾಡ್ಸೋಕೆ ಹೋಗ್ಯಾರ. ಫೋನ್ ಮುಂಜಾನೆ ಹಚ್ಚಿದ್ರೆ, ಇಲ್ಲಿ ಬೇ ನಾ ಬಿಸಿ ಅದೀನ, ನಾವು ಫೋಟೋ ಶೂಟ್ ಮಾಡ್ಸೋಕೆ ಹೊಂಟೇವಿ, ನಾ ಬಂದು ಹಚ್ತೀನ ಅಂತ ಇಟ್ಟೆ ಬಿಟ್ಟ ಫೋನ್. ಚಂದ ಮಾತಾಡ್ಸ್ಲಿಲ್ಲ ಸುತ್ತ ಮಗ. ಅವ್ವ ಹೌದಾ? ಈಗ ಹಿಂಗೆ ಮಾಡಕತ್ತಾನ ಇವ? ಆಯ್ತು ಬಿಡು, ನಾಳೆ ಮದುವೆ ಆಯ್ತು ಅಂದ್ರೆ ಮುಗಿದು ಹೋಯ್ತು ಕತಿ. ಇನ್ನೇನು ಈ ಕಡೆ ಹೊಡಮಡ್ ನೋಡಂಗೆ ಕಾಣಲ್ಲ ಅವೇನು. ಹ್ಞೂ ನಯವ್ವ ಹ್ಞೂ, ಇದ್ದೊಂದು ಮಗ ಏನು ಮಾಡೋದಿನ್, ಮಗನ ಸುಖಕ್ಕೋಸ್ಕರನೇ ಬಡ್ದಾಡ್ತಿರ್ತೇವೆ. ಹೋಲ್ ಬಿಡು, ಮತ್ತು ಇನ್ನೇನು ಮಾಡೋದತ್ತಂದು ಬಿಟ್ಟು ಬಿಡೋದು ಕೈಯ. ಎಲ್ಲರ ಯಾಕಿರೋಲಕ್ಕ, ಚಂದ ಇದ್ರೆ ಸಾಕು, ಚಂದ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ಅನ್ನೋದು ಅಷ್ಟೆ. ಮತ್ತಿನ್ನೇನು ಏನು ಮಾಡೋಕ್ಕೂ ಬರಲ್ಲ, ಬಿಡಕ್ಕೆ ಬರೋದಿಲ್ಲ. ಸುಮ್ಮ ಹೋಗೋದು ಹಂಗೆ, ಹ್ಯಾಂಗೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದು ಹೋಗ್ಬಿಡೋದು. ಅಯ್ಯ ಅದೆಂತದದು, ಮದುವೆಕಿನ ಮುಂಚೆ ಫೋಟೋ ತೆಗ್ಸೋದ, ಹುಡುಗ ಹುಡುಗಿ ಅಡ್ಡಾಡೋದಾ? ಅಯ್ಯ ಅಯ್ಯ, ನೀನ ಎಲ್ಲಿದಿ, ಯಾವ ಕಾಲದಾಗದಿ ಮಲ್ಲಮ್ಮ? ಈಗೆಲ್ಲ ಮದುವೆಕಿನ ಮುಂಚೆನೇ ಫೋಟೋ ಗಿಟೋ ಎಲ್ಲ ಫೋಟೋ ಶೂಟ್ ಮಾಡ್ಸೋತಾರ. ಮತ್ತೇನ ಮದುವೆ ಆದ್ಮೇಲೆ ಮತ್ತೆ ಅದೊಂಥರ ಬೇರೆ ಆತ್ತ, ಮತ್ತು ಪ್ರೆಗ್ನೆಂಟ್ ಹೊಟ್ಲೆ ಆದ್ಮೇಲೆ ಅದು ಬೇರೆ ಆತ್ತ. ಈಗೇನೇವ ನಾನಾ ಥರ ಬಂದವ, ರೊಕ್ಕ ಹೆಚ್ಚಾದಂಗೆ ಆದಂಗೆ ಶೋಕಿಗಳು ಹೆಚ್ಚಾಗ್ಯಾವು. ಮತ್ತು ಹಾಗೆ ಹ್ಯಾಂಗೆ ಕಾಲ್ಮಾನ್ ಹ್ಯಾಂಗೆ ಚೇಂಜ್ ಆಕೈತೆ ಹಂಗೆ ಚೇಂಜ್ ಆಕೋತ ಹೋಗೋದು. ಈಗ ನಾವು ಬರೀ ಹಳಿ ಕಾಲ್ದಂಗೆ ಇದ್ರೆ ನಾಳೆ ಬಂದು ಸಸ್ತ್ಯಾರು ನಮಗೆ ಏನ ನಮ್ಮ ಮತ್ತೆ ಬರೀ ಹಳಿದೇ ತೆಗಿತಾ ಬರೀ ಅಂತಂದು ಅವ್ರಿಗೆ ಕಿರಿಕಿರಿನೇ. ಯಾಕೆ ಕಣ್ಣು ಮರಿ ಇದ್ರೆ ಇರೋಲ್ಯಾಕ, ಚಂದ ಇರೋಲ್ಯಾಕ ಅಂತ ಬಿಟ್ಬಿಡೋದು. ಏನು ಮಾಡೋದು, ಮದುವೆಗಿನ ಮುಂಚೆನೇ ಲವ್ ಮಾಡಿ ಪ್ರೀತಿಸಿ ಒಪ್ಸ್ಯಾರ ಈಗ ಮನ್ಯಾಗ. ಮತ್ತು ಫೋಟೋ ಶೂಟ್ ಮಾಡ್ಸೋದು ಏನು ದೊಡ್ಡ ಆಗದ ಮಲ್ಲಮ್ಮ. ಹ್ಞೂ ಅದು ಕರೆನೇ ಬಿಡು. ಮತ್ತು ನಿನ್ನ ಮಗಳದೇನು ಮದುವೆ ವಿಚಾರ ಏನ್ರೆ ನೋಡತ್ತೀರ? ಇಲ್ವಾ ಇಲ್ಲ, ಇನ್ನ ಈಗ ಮುಗ್ದೈತಿ ಅಪ್ಲಿಕೇಶನ್, ಅಲ್ಲಿ ಇಲ್ಲಿ ಹಾಕತ್ತಾಳ. ಎಕ್ಸಾಮ್ ಅದಾವ ಅಥವಾ ಯಾವಾಗ ಅಂದ್ರೆ ಸಂಡೇ ಏನ ರವಿವಾರ ಏನು ಶನಿವಾರ ಅದಾವ ಅಂದ್ಲು. ಓದ್ಕೊಳತ್ತಿಲ್ಲ ಮನ್ಯಾಗ ಇನ್ನೂ ಇಲ್ಲ. ಆಕಿಗೆ ಬಂದಿಂದೆ ನೌಕರಿ ಮಾಡಿಂದೆ ನಾ ಮದುವೆ ಆಕಿನಂದ ಬಿಟ್ಟೆವು ನಾವು. ಹ್ಞೂ ಹ್ಞೂ ಓದ್ಲಿ ಓದ್ಲಿ. ಊಟ ಬಾ, ಇಲ್ಲೇ ಮಾಡೋಣ ಊಟ. ಇಲ್ವಾ, ನಾ ಊಟ ಮಾಡ್ಕೊಂಡೆ ಬಂದೀನಿ. ಸುಮ್ಮ ಹಂಗೆ ಊಟ ಆಗಿಂದ ಸುಮ್ಮ ಹಂಗೆ ಹಿಂಗೆ ಸುದ್ದಿ ಬಿತ್ತಾ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರೆ ಆಯ್ತಂತ ಬಂದೆ. ಹ್ಞೂ ಇಷ್ಟೆಲ್ಲ ಆಗೈತೆ ನೋಡುವ. ಒಂದು ಊಟ ನಂದು ಇಲ್ಲ, ಈಗ ಮಾಡ್ತೀನಿ. ಅವರು ಈಗ ಬರತ್ತಾರ, ಬಂದ್ರೆ ನೋಡಲ್ಲೇ. ಆಯ್ತು ತೋರ್ವ, ನಾ ಹೊಕ್ಕಿನ, ಊಟ ಮಾಡ್ರಿ ನೀವು ಕೂಡ. ಅದಕ್ಕೇನಾಕೈತಿ? ಇಲ್ಲ ಬೇಡ, ನಾ ಊಟ ಮಾಡೀನಿ, ಸುಮ್ಮನೆ ನೋಡ್ಕೋತ ಕುಂದ್ರದ ಹಂಗಾಕೈತಿ, ಬೇಡ. ಅಲ್ಲ ಏ ಹೋಗೇ ಬಿಟ್ಲು ನೋಡು. ಬರ್ ಬರ್, ಕೈಕಾಲು ಮಾಡಿ ತಕೋರಿ, ಊಟಕ್ಕೆ ಹಚ್ತೀನಿ ನಡ್ರಿ ಒಳಗೆ.
ಹಾಂ ಹಾಂ, ನಡಿ ನಡಿ, ಹಚ್ಚ ಹಚ್ಚ, ಬಂದೆ ಕೈಕಾಲು ಮಾರಿ ತಗೊಳತ್.